ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಅವರೆಕಾಳು ಉಸ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಬಿಡಿಸಿಟ್ಕೊಂಡಿರೋ ಅವರೆಕಾಳು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಬೆಣ್ಣೆ, ತೆಂಗಿನಕಾಯಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ಇದನ್ನು ಹುರಿದಿಟ್ಕೊಂಡಿರೋ ಮೆಂತ್ಯ ಮತ್ತು ಜೀರಿಗೆ. ಲಾಸ್ಟಲ್ಲಿ ಸ್ವಲ್ಪ ರುಚಿಗೋಸ್ಕರ ಹಾಲು ಹಾಕೋಣ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಶುರು ಮಾಡೋಣ ಬನ್ನಿ ಗೆಳೆಯರೆ. ಈಗ ಒಗ್ಗರಣೆಗೋಸ್ಕರ ಮೊದಲು ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೊತೆಗೆ ಬೇಕಾದವರು ಬೆಳ್ಳುಳ್ಳಿ ಉಪಯೋಗಿಸಿ, ಬೇಡ ಅಂತಂದರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು. ಅವರೆಕಾಳು, ಬೆಣ್ಣೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸ್ವಲ್ಪ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ ಸ್ವಲ್ಪ. ಮತ್ತು ಅರಿಶಿನ, ಕೊನೆಗೆ ಉಪ್ಪು. ಈಗ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಆ ಪುಡಿ, ಮೆಂತ್ಯ ಮತ್ತು ಜೀರಿಗೆ ಮಿಕ್ಸ್ ಮಾಡೋಣ. ಈಗ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಘಮ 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 ಅಂತ ಇದೆ ಇವಾಗಲೇ. ನೋಡಿ ವೀಕ್ಷಕರೇ, ಇದನ್ನು ಚಪಾತಿಗೆ, ಪೂರಿಗೆ, ದೋಸೆಗೆ, ರೊಟ್ಟಿ ಏನಕ್ಕೆ ಬೇಕಾದ್ರೂ ನೆಂಚ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ತುಂಬ ಇಷ್ಟ ಇದು. ನೋಡಿ ವೀಕ್ಷಕರೇ, ನೀವು ಮಾಡಿ ನೋಡಿ. ಹಾಲು ಹಾಕೋಣ ಸ್ವಲ್ಪ.
ಈಗ ಸ್ವಲ್ಪ ಹಾಲು ಹಾಕಿದ್ದೀವಲ್ಲ, ಸ್ವಲ್ಪ ನೀರು ಹಾಕೋಣ. ಮತ್ತೆ ಎಲ್ಲ ಇನ್ನೊಂದು ಸಲಕ್ಕೆ ಅದಕ್ಕೆ ಕುಕ್ಕರ್ ಕ್ಲೋಸ್ ಮಾಡೋಣ. ಮೂರು ವಿಜಲ್ ಕೂಗಬೇಕು ವೀಕ್ಷಕರೇ. ಈಗ ಕುಕ್ಕರ್ ಕೂಗಿ ರೆಡಿಯಾಗಿದೆ, ಸವಿಯೋಕ್ಕೆ ಸಿದ್ಧವಾಗಿದೆ. ನೋಡಿ, ಬಿಸಿ ಬಿಸಿ ಇದು ಎಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಬಿಸಿ ಬಿಸಿ ಅವರೆಕಾಳು ಉಸ್ಲಿ. ಈಗ ಚಪಾತಿ ಜೊತೆ ರೊಟ್ಟಿ ಜೊತೆ ನೆಂಚ್ಕೊಳ್ಳೋಣ, ತಗೊಳ್ಳೋಣ. ಬನ್ನಿ ವೀಕ್ಷಕರೇ. ನೋಡಿ ಗೆಳೆಯರೇ, ಉಸ್ಲಿ ರೆಡಿಯಾಗಿದೆ. ಇದೆಲ್ಲ ತುಂಬ ಚೆನ್ನಾಗಾಗಿದೆ. ಇದು ನಿಮಗೆಲ್ಲ ಮಾಡೋದು ನಿಮಗೆಲ್ಲ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.